ಹಲೋ ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಮ್ಯಾಗಿ ಮಾಡ್ತಾ ಇದ್ದೇನೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಮ್ಯಾಗಿ ಹತ್ತು ರೂಪಾಯಿಗೆ ಒಂದು ಎರಡು ಪ್ಯಾಕೆಟ್ ಮ್ಯಾಗಿ, ಅದಕ್ಕೆ ಎರಡು ಸ್ಪೂನ್ ಮಸಾಲೆ ಬಂದಿರುತ್ತೆ ಮ್ಯಾಗಿ ಮಸಾಲೆ ಅದು, ಮತ್ತು ಒಂದು ಅರ್ಧ ಟೊಮೊಟೊ, ಒಂದು ಟೊಮೊಟೊ ಇದೆ ಬಟ್ ನಾನು ಅರ್ಧ ಹಾಕ್ತೀನಿ, ಒಂದು ಈರುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ. ಸಣ್ಣ ಮಕ್ಳಿಗಾದ್ರೆ ಮೆಣಸಿನ್ಕಾಯಿ ಹಾಕಬೇಡಿ, ದೊಡ್ಡವ್ರಿಗೆ ಆದ್ರೆ ಮಾತ್ರ ಹಾಕಿರಿ, ಯಾಕಂದ್ರೆ ಮಸಾಲೆ ಸ್ವಲ್ಪ ಖಾರ ಇದೆ. ಸ್ವಲ್ಪ ಕರಿಬೇವು, ಅರ್ಶಿನ ಪುಡಿ, ಸಾಸಿವೆ, ಜೀರಿಗೆ, ಎಣ್ಣೆ, ಉಪ್ಪು. ಬನ್ನಿ ಮಾಡೋಣ ಹೇಗೆ ಅಂತೆ. ಇವಾಗ ನಾನು ತರಕಾರಿ ಕಟ್ ಮಾಡ್ಕೊಗ್ತೇನೆ, ನೀವು ಮಾಡ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇವಾಗ ಕಟ್ ಮಾಡ್ಕೊಂಡಿದ್ದೇನೆ, ಆನಿಯನ್ ಕಟ್ ಮಾಡ್ತಾ ಇದ್ದೇನೆ.
ಸ್ವಲ್ಪ ಇರು ಮಮ್ಮಿ, ಸ್ವಲ್ಪ ಇರು.
ಈಗ ತರಕಾರಿ ಕಟ್ ಮಾಡ್ಕೊಂಡಿದ್ದೇನೆ. ಮೆಣಸಿನ್ಕಾಯಿ ಅರ್ಧ ತೊಗೊಂಡಿದ್ದೇನೆ, ನನ್ನ ಮಗಳು ತಿಂತಾಳೆ ಅಂತೇಳಿ. ಟೊಮೊಟೊ ಅರ್ಧ ತೊಗೊಂಡಿದ್ದೇನೆ. ಬೇಕಾದರೆ ಕೊತ್ತಂಬರಿ ಇದ್ರೆ ಕೊತ್ತಂಬರಿ ತೊಗೊಳ್ಬೋದು. ಇವಾಗ ಬನ್ನಿ ಹೇಗೆ ಮಾಡೋಣ ಅಂತ. ಈಗ ಗ್ಯಾಸ್ ಆನ್ ಮಾಡಿ ಒಲೆ ಹಚ್ಕೊಳ್ಳೋಣ. ಸ್ವಲ್ಪ ಬಾಣಲಿ ಕಾಯ್ದ ಬಳಿಕ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇವಾಗ ಎಣ್ಣೆ ಹಾಕ್ತಾಯಿದ್ದೇನೆ. ಇವಾಗ ಸಾಸಿವೆ ಹಾಕ್ತಾಯಿದ್ದೇನೆ. ನೋಡಿ, ಇವಾಗ ಸಾಸಿವೆ ಚೊಟ ಚೊಟ ಅಂತಿದ್ದಾವೆ. ಇವಾಗ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಇವಾಗ ಕರಿಬೇವು, ಇವಾಗ ಆನಿಯನ್ ಕಟ್ ಮಾಡಿಟ್ಟರೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೇನೆ. ಚೆನ್ನಾಗಿ ಕೈ ಆಡಿಸೋಣ. ಬೇಕಂದ್ರೂ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಕೂಡ ಹಾಕ್ಕೋಬೋದು, ಅಥವಾ ಒಣ ಬಟಾಣಿ ಇದ್ದರೆ ಅದನ್ನು ವಿಜಿಲ್ ಹೊಡಿಸಿ, ನಾಲ್ಕೈದು ವಿಜಿಲ್ ಹೊಡಿಸಿ ಅದು ಕೂಡ ಹಾಕ್ಕೋಬೋದು. ನಾನು ಅದರೆಲ್ಲ ಹಾಕ್ತಾಯಿಲ್ಲ.
ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗಿದೆ, ಟೊಮೊಟೊ ಹಾಕ್ತಾ ಇದ್ದೇನೆ. ಟೊಮೊಟೊ ಹಾಕಿ ಬೇಯಿಸೋಣ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಇಷ್ಟು ಹಾಕೋತಿದ್ವಿ. ಅರಿಶಿನ ಪುಡಿ ಹಾಕೋದ್ರಿಂದ ಕಲರ್ ಹಳದಿ ಆಗ್ತದೆ. ಅರಿಶಿನ ಪುಡಿ ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ಮಸಾಲೆ ಹುರಿದು ಹಾಕೊಳ್ಳೋಣ, ಮ್ಯಾಗಿ ಮಸಾಲೆ. ಇವಾಗ ಮಸಾಲೆ ಹಾಕ್ತಾ ಇದ್ದೀನಿ, ಮ್ಯಾಗಿ ಮಸಾಲೆ ಹಾಕಿ ಚೆನ್ನಾಗಿ ಕೈಯಾಡಿಸೋಣ. ಇವಾಗ ಸ್ವಲ್ಪ ನೀರು ಹಾಕೊಳ್ಳೋಣ.
ಮ್ಯಾಗಿ ಹಿಂಗ್ಯಾಕ್ ಮಾಡ್ತದೆ?
ಇವಾಗ ನೀರು ಹಾಕ್ತಾ ಇದ್ದೇನೆ.
ಅಮ್ಮ.
ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಇವಾಗ ಚೆನ್ನಾಗಿ ಕೇಡಿಸ್ಕೊಳ್ಳೋಣ. ಇನ್ನೊಂದು ಮ್ಯಾಗಿ ಮಸಾಲೆ ಪ್ಯಾಕೆಟ್ ಇದೆಯಲ್ಲ, ಅದು ಕೂಡ ಹರಿದು ಮೇಲ್ಗಡೆ ನೀರಲ್ಲಿ ಹಾಕ್ತಾ ಇದ್ದೇನೆ. ಒಂದು ಆವಾಗಲೇ ಒಗ್ಗರಣೆ ಹೊಡೆದಲ್ಲ, ಅದರಲ್ಲಿ ಒಂದು ಹಾಕಿದ್ದೇನೆ, ಒಂದು ನೀರಲ್ಲಿ ಮ್ಯಾಗ ಕುದಿಸ್ತಾ ಇದ್ದೇನೆ. ಇದು ಕುದಿ ಬಂದು ಬರೋ ತನಕ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಕೊಳ್ಳೋಣ. ಇವಾಗ ನಾನು ಇದು ಮುಚ್ಕೊಳ್ತಾ ಇದ್ದೇನೆ. ಇದು ಕುದಿ ಬಂದ ಬಳಿಕ ಮ್ಯಾಗಿ ಹಾಕೊಳ್ಳೋಣ. ಇವಾಗ ತೆಗೆದು ನೋಡೋಣ ಬೇಯ್ದಿದೆ ಅಂತೆ. ಹಾಂ, ಐದು ನಿಮಿಷ ಆಗಿದೆ. ಐದು ನಿಮಿಷನೂ ಆಗಿಲ್ಲ, ಎರಡರಿಂದ ಮೂರು ನಿಮಿಷ ಆಗಿದೆ. ಅಷ್ಟರಲ್ಲಿ ನೀರು ಕುದಿ ಬಂದಿದೆ. ನಿಮಗೆ ಮೆತ್ತ ಬೇಕಂದರೆ ನೀರು ಜಾಸ್ತಿ ತಗೊಳ್ಳಿ, ಇಲ್ಲ ಎಳಿ ಎಳಿಬೇಕು ಅಂದರೆ ಸ್ವಲ್ಪ ನೀರು ಹಾಕೊಳ್ಳಿ. ಇವಾಗ ನಾನು ಅದಕ್ಕೆ ಮ್ಯಾಗಿ ಹಾಕ್ತಾಯಿದ್ದೇನೆ. ಇವಾಗ ಮೇಲೆ ಕೆಳಗೆ ಮಾಡೋಣ. ಇವಾಗ ಮೇಲೆ ಕೆಳಗೆ ಮಾಡಿ ಮೇಲ್ಗಡೆ ಮುಚ್ಚಿಡೋಣ. ಬನ್ನಿ ವೀಕ್ಷಕರೇ, ಆಗಿದೆ ನೋಡೋಣ. ಹ್ಞೂ.
ಆಲ್ಮೋಸ್ಟ್ ರೆಡಿಯಾಗಿದೆ ಇದು. ಹಾಂ, ಆಗಿದೆ ವೀಕ್ಷಕರೇ ಇದು. ಇದನ್ನು ಒಂದು ಬೌಲಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ಈ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ ಇವಾಗ. ಇವಾಗ ನಾನು ಈ ಪ್ಲೇಟ್ನಲ್ಲಿ ಸರ್ವ್ ಮಾಡ್ಕೊಳ್ತೀನಿ. ಇವಾಗ ಸರ್ವ್ ಮಾಡ್ಕೊಂಡಿದ್ದಾಯಿತು. ಈ ಥರ ತರಕಾರಿ ಹಾಕಿ ಮಾಡೋದ್ರಿಂದ ಮಕ್ಕಳಿಗೆ ವಿಟಮಿನ್ ಸಿಗುತ್ತೆ. ಒಂದೊಂದು ಮಕ್ಕಳು ತಿನ್ನೋದಿಲ್ಲ, ಈರುಳ್ಳಿ ತಿನ್ನೋಕೆ ಇಷ್ಟಪಡೋದಿಲ್ಲ, ಟೊಮೊಟೊ ತಿನ್ನೋಕೆ ಇಷ್ಟಪಡೋದಿಲ್ಲ. ಈ ಥರ ಮ್ಯಾಗಿಯಲ್ಲಿ ಹಾಕಿ ಮಾಡಿಕೊಡೋದ್ರಿಂದ ಅವರು ತಿಂತಾರೆ. ಯಾಕಂದರೆ ಮಕ್ಕಳಿಗೆ ಮ್ಯಾಗಿ ಅಂದ್ರೆ ಇಷ್ಟ ಅಲ್ವಾ, ಅದಕ್ಕೆ ತಿಂತಾರೆ. ಈಗ ಇದು ರೆಡಿಯಾಗಿದೆ. Thank you ವೀಕ್ಷಕರೇ.